ಅಂತ ಒಂದು ಭಾವನೆಯನ್ನು ಇನ್ನಷ್ಟು ಹೆಚ್ಚಿಸುವ ದೃಷ್ಟಿಯಲ್ಲಿ ಸಂಕಲ್ಪ ಮಾಡಿ ರಕ್ಷಾಸೂತ್ರವನ್ನು ಕಟ್ಟಿ ಅಭಯವನ್ನು ನೀಡುವಂಥದ್ದು ಇದು ಸಾಮಾನ್ಯವಾಗಿ ಎಲ್ಲ ಕಡೆ ನಡೆಯುವಂಥ ರಕ್ಷಾಬಂಧನ. ಜೈನ ಧರ್ಮದಲ್ಲಿ ರಕ್ಷಾಬಂಧನ ಪರ್ವ ಅಂತ ಹೇಳಿದ್ರೆ ಇದು ಸಹೋದರ ಸಹೋದರಿಯರ ಸಂಬಂಧಪಟ್ಟ ರೀತಿಯಲ್ಲಿ ಆಚರಿಸುವಂಥ ಪರ್ವ ಅಲ್ಲ. ಇದು ಜೈನ ಧರ್ಮದ ಒಂದು ಏನು ಪ್ರಾಚೀನತೆ ಇದೆ, ಈ ಪ್ರಾಚೀನ ಧರ್ಮದಲ್ಲಿ ಒಂದು ಕಾಲದಲ್ಲಿ ಘೋರೋಪಸರ್ಗ ಆದ ಸಂದರ್ಭದಲ್ಲಿ ಮುನಿಗಳ ಮೇಲೆ ಆ ದಿವಸ ಇನ್ನೊಬ್ಬರ ಮುನಿಗಳು ಬಂದು ಆ ಅಷ್ಟೂ ಜನ ಮುನಿಗಳನ್ನು ರಕ್ಷಣೆ ಮಾಡಿದಂಥ ದಿವಸ. ಹಾಗೆಯೇ ಆ ಮುನಿಗಳನ್ನೆಲ್ಲ ರಕ್ಷಿಸಿ ಅವರಿಗೆ ಆಹಾರ ದಾನವನ್ನು ಕೊಟ್ಟು ಅವರ ಆರೋಗ್ಯ ವೈಯಾರುತ್ಯಾದಿ ಸೇವೆಯನ್ನು ಮಾಡಿ ಅವರ ತಪಸ್ಸಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಮಾಡಿದಂಥ ದಿವಸ ಧರ್ಮರಕ್ಷಾ ಬಂಧನ ಅನ್ನುವಂಥದ್ದು ಈ ನಮ್ಮ ಜೈನ ಧರ್ಮದ ಹಿನ್ನೆಲೆ. ಶ್ರೇಯಾಂಸನಾಥ ತೀರ್ಥಂಕರರ ಈ ಒಂದು ಈ ಕಾಲ ಹಸ್ತಿನಾಪುರದಲ್ಲಿ ಒಬ್ಬ ರಾಜ ನಾಲ್ಕು ದಿವಸಗಳಿಗೆ ಅನ್ ಒಂದು ಆ ಮಂತ್ರಿಗಳು ಆ ರಾಜನ ಹತ್ರ ರಾಜ್ಯವನ್ನು ಆಳಲಿಕ್ಕೆ ಅಂತೇಳಿ ಅನುಮತಿ ಪಡೆದಿರ್ತಾರೆ. ರಾಜನಿಗೂ ಅವರ ಮೇಲೆ ಮಿತ್ರತ್ವ ಇದ್ದಿದ್ದರಿಂದ ಅನುಕೂಲ ಮಾಡಿ ಅವನು ಬೇರೆ ಕಡೆ ಎಲ್ಲೋ ಕೆಲಸ ನಿಮಿತ್ತ ಹೋಗಿರ್ತಾನೆ. ವಿಧರ್ಮಿಗಳಿದ್ದದ್ರಿಂದ ಅವರು ಆ ದಿವಸ ತಾನೇ ದೀಕ್ಷೆಯನ್ನು ತೆಗೆ ಹಿಂದಿನ ದಿವಸ ತಾನೇ ದೀಕ್ಷೆ ತೆಗೆದುಕೊಂಡಂಥ ನೂತನ ಮುನಿಗಳು ಆಹಾರದ ನಿಮಿತ್ತವಾಗಿ ಒಬ್ಬರೇ, ಬಾಕಿ ಎಲ್ಲ ಮುನಿಗಳು ಉಪವಾಸ ಇದ್ದಾಗ ಆ ಮುನಿಗಳು ಆಹಾರಕ್ಕೆ ಅಂತೇಳಿ ನಗರ ಪ್ರವೇಶ ಆದಾಗ ಈ ವಿಧರ್ಮಿಗಳು ಆ ಮುನಿಗಳನ್ನು ಕೆಣಕಿ ಅವರ ಮುಂದೆ ಏನೇನೋ ಬೇಡದ ರೀತಿಯಲ್ಲೆಲ್ಲ ಚರ್ಚೆ ಮಾಡಲಿಕ್ಕೆ ಆಹ್ವಾನ ಮಾಡಿ ಧರ್ಮ ಚರ್ಚೆಯನ್ನು ಮಾಡಲಿಕ್ಕೆ ಅಂಥೇಳಿ ಅವ್ರನ್ನ ಪಂಥಾಹ್ವಾನ ಮಾಡಿ ಆ ಪಂಥಾಹ್ವಾನದಲ್ಲಿ ಮುನಿಗಳು ಹೊಸಬ್ರಾದರೂ ಸಹ ಅವರು ತಮ್ಮ ನಿಷ್ಠೆ ಧೈರ್ಯದಿಂದ ಜೈನ ಧರ್ಮದ ಒಂದು ತತ್ವ ಚರ್ಚೆ ಮಾಡಿ ಅದನ್ನು ಗೆಲ್ಲಿಸಿರ್ತಾರೆ. ಆದರೆ ಇವರಿಗೆ ಇನ್ನಷ್ಟು ಈರ್ಷ್ಯೆ ಅಸೂಯೆ ಆಗುತ್ತೆ. ನಾವು ರಾಜನಿಂದ ಏನು ಅನುಮತಿ ಪಡೆದಿದ್ವಿ, ಇದು ಜೈನ ಧರ್ಮದ ಹಾನಿ ಮಾಡಲಿಕ್ಕೆ ಅಂತಲೇ ನಾವು ಅನುಮತಿ ತಗೊಂಡಿದ್ದು, ಆದರೆ ಈ ಮುನಿಗಳು ನಮ್ಮನ್ನೇ ಸೋಲಿಸಿದ್ರು, ಈ ದಿಗಂಬರ ಮುನಿಗಳು ಇವರೆಲ್ಲ ನಮ್ಮನ್ನು ಯಾವತ್ತೂ ಇದು ಮಾಡ್ಲಿಕ್ಕೆ ಬಿಡಲ್ಲ ಅಂತ ಹೇಳಿ ಅಷ್ಟೂ ಜನ ಏನು ಅವ್ರ ಸಂಘ ಬೆಟ್ಟದಲ್ಲಿ ಇತ್ತು. ಏಳುನೂರು ಜನ ಮುನಿಗಳು, ಅಕಂಪನಾಚಾರ್ಯಾದಿ ಏಳುನೂರು ಜನ ಮುನಿಗಳು ಇರ್ತಾರೆ. ಆ ಮುನಿಗಳು ಇದ್ದಂಥ ಪ್ರದೇಶಕ್ಕೆ ಬೆಂಕಿಯನ್ನು ಹಾಕ್ಬಿಡ್ತಾರೆ. ಬೆಂಕಿಯನ್ನು ಹಾಕಿದಾಗ ಅದೇ ಸಂದರ್ಭದಲ್ಲಿ ಸುದೂರದಲ್ಲಿ ಒಬ್ಬರು ಮುನಿಗಳು ತಪಸ್ಸು ಮಾಡ್ತಾ ಇರ್ತಾರೆ.
ತಪಸ್ ಮಾಡಿದಾಗ ಇದು ಈ ರೀತಿ ಉಪಸರ್ಗ ಆಗ್ತಿರುವಂಥದ್ದನ್ನು ಅವರಿಗೆ ನಿವೇದನೆ ಮಾಡ್ಕೊಳ್ತಾರೆ. ಹೀಗೆ ಒಂದು ಮುನಿ ಸಂಘಕ್ಕೆ ದೊಡ್ಡ ಉಪದ್ರವ ಆಗ್ತಾಯಿದೆ, ಉಪಸರ್ಗ ಆಗ್ತಾಯಿದೆ, ತಾವು ಬಂದು ರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ಆ ಮುನಿಗಳು ಹೇಳ್ತಾರೆ, ನಾನು ಸಾಮಾನ್ಯ ಮುನಿ ಇದ್ದೇನೆ, ಅಷ್ಟು ದೂರ ಬಂದು ನಾನು ಹೇಗೆ ತಕ್ಷಣದಲ್ಲೇ ಉಪಸರ್ಗ ದೂರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿದಾಗ ಅವರು ಅವರ ಒಂದು ಶಕ್ತಿಯನ್ನು ತಿಳಿದಿದ್ದರಿಂದ, ಇಲ್ಲ, ನಿಮಗೆ ರಿದ್ಧಿ ಪ್ರಾಪ್ತಿಯಾಗಿದೆ, ಆ ರಿದ್ಧಿಯಿಂದ ನೀವು ಅವರನ್ನು ಕಾಪಾಡುವುದು ಅಂತ ಹೇಳಿದಾಗ ಅವರಿಗೆ ನಂಬಿಕೆ ಬರೋದಿಲ್ಲ. ಆವಾಗ ಅವರು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಂಡು ಕೈಯನ್ನು ಉದ್ದ ಮಾಡ್ತಾ ಹೋಗ್ತಾರೆ. ಆ ಕೈ ಉದ್ದ ಮಾಡ್ತಾ ಹೋದಾಗ ಸಮುದ್ರದ ಆಳದವರೆಗೆ ಅವರ ಕೈ ವಿಸ್ತಾರ ಆಗ್ತಾ ಹೋಗುತ್ತೆ. ಆ ರೀತಿ ಅವರ ಶರೀರ ದೊಡ್ಡದಾಗುತ್ತಾ ಹೋದಾಗ ಅವರ ಮುನಿಗಳಿಗೆ ನಂಬಿಕೆ ಬರುತ್ತೆ, ವೃದ್ಧಿ ಪ್ರಾಪ್ತಿಯಾಗಿದೆ ಅಂತೇಳಿ. ಕೊನೆಗೆ ಅವರು ಆ ಮುನಿ ವಿಷ್ಣುಕುಮಾರ ಮುನಿಗಳು ಅಂತ ಅವರ ಹೆಸರು, ಅವರು ಈ ಹಸ್ತಿನಾಪುರದ ಹತ್ರ ಬಂದು ಯಾರು ಮುನಿಗಳ ಮೇಲೆ ಉಪದ್ರವವನ್ನು ಮಾಡಿರ್ತಾರೋ ಅವರ ಬಳಿ ಬಂದು ಮೂರು ಹೆಜ್ಜೆ ಇಡುವಷ್ಟು ಜಾಗವನ್ನು ಕೇಳ್ತಾರೆ. ವಾಮನ ಆಕಾರದಲ್ಲಿ ಬಂದು ಅವರು ಮುನಿ ದೀಕ್ಷೆಯನ್ನು ಬಿಡ್ತಾರೆ. ದೀಕ್ಷೆಯನ್ನು ಬಿಟ್ಟು ಮುನಿಗಳ ಅವರು ಒಂದು ವಾಮನ ಆಕಾರದಲ್ಲಿ ಬಂದು ಚಿಕ್ಕ ಮೂರು ಹೆಜ್ಜೆ ಕೇಳಿದಾಗ ಆ ಮಂತ್ರಿಗಳಲ್ಲಿ ಅವರಿಗೆ ಅಭಿಮಾನ ಬರುತ್ತೆ. ಮೂರು ಹೆಜ್ಜೆ ಕೊಡಲಿಕ್ಕೆ ಇವ್ರಿಗೇನು ದೊಡ್ಡದು ಅಂತ ಹೇಳಿ ಒಂದು ಹೆಜ್ಜೆ ಭೂಮಿ ಮೇಲೆ, ಇನ್ನೊಂದು ಹೆಜ್ಜೆ ಸುಮೇರು ಪರ್ವತದವರೆಗೆ ಹರಳಿದಾಗ, ಇನ್ನೊಂದು ಹೆಜ್ಜೆ ಇಡಲಿಕ್ಕೆ ಜಾಗವೇ ಸಿಗದಿದ್ದಾಗ ಆತ ನನ್ನ ತಲೆ ಮೇಲೆ ಇಡಿ ಅನ್ನುವಂಥ ಕೇಳಿದಾಗ ಕೊನೆಗೆ ಅವನ ಗರ್ವ ಭಂಗ ಆಗತ್ತೆ. ಕೊನೆಗೆ ವಿಷ್ಣುಕುಮಾರ ಮುನಿಗಳು ಹೋಗಿ ಅಷ್ಟು ಜನ ಏಳುನೂರು ಜನಕ್ಕೆ ಬಂದಂತಹ ಬೆಂಕಿ ಏನು ಉಪದ್ರವ ಮಾಡ್ತಾ ಇರ್ತಾರೆ ಅದನ್ನೆಲ್ಲ ಆರಿಸಿಸಿ ಅಷ್ಟು ಜನ ಮುನಿಗಳನ್ನು ರಕ್ಷಣೆ ಮಾಡ್ತಾರೆ. ಹಾಗೆ ಅಷ್ಟು ಜನ ಮುನಿಗಳಿಗೆ ಆ ದಿವಸ ಶುದ್ಧ ಆಹಾರವನ್ನು ಶ್ರಾವಕರೆಲ್ಲರೂ ತಯಾರು ಮಾಡಿ ಅವರಿಗೆ ಆಹಾರ ದಾನವನ್ನು ಕೊಡ್ತಾರೆ. ಸೊ ಅಂಥ ದಿವಸ, ಯಾಕೆಂದರೆ ಮುನಿ ಅಂತ ಹೇಳಿದ್ರೆ ಧರ್ಮದ ಪ್ರತಿಪಾಲಕರು ಅಂತ ಹೇಳ್ತಾರೆ. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ ಅಂತ ಹೇಳ್ತಾರೆ. ಆ ಮೋಕ್ಷ ಮಾರ್ಗದ ಪ್ರತಿಪಾದಕರು ದಿಗಂಬರ ಮುನಿಗಳು. ಯಾಕೆ ಅಂತ ಹೇಳಿದ್ರೆ ಮೋಕ್ಷದ ಸ್ವರೂಪ ಜೈನ ಧರ್ಮದಲ್ಲಿ ವೀತರಾಗತೆಯಿಂದಲೇ ನಿರ್ಗ್ರಂಥತೆಯಿಂದಲೇ ಅಂತ ಹೇಳಿ ಹೇಳಿರೋದ್ರಿಂದ ಆ ವೀತರಾಗತವನ್ನು ಪ್ರತಿಪಾದನೆ ಮಾಡುವಂಥವರು ಆ ಮುನಿಗಳಾಗಿರ್ತಾರೆ. ಅವರು ತಮ್ಮ ಅಸ್ತಿತ್ವವನ್ನು ತಮ್ಮತನವನ್ನು ಹೇಳುವಂಥದ್ದು ಬಾಯಿ ಬಿಟ್ಟು ನಾವು ಮುನಿಗಳು ಅಂತ ಹೇಳೋದು ಅಗತ್ಯನೇ ಇಲ್ಲ. ಆ ಯಾರು ನೋಡಿದ ಕೂಡಲೇ ವಪುಷಾ ನಿರೂಪಯಂತಂ, ಅವರ ಅವಸ್ಥೆಯನ್ನು ನೋಡಿದ ಕೂಡಲೇ ಗೊತ್ತಾಗುತ್ತೆ ಇವರು ವಪುಷಾ ನಿರೂಪಯಂತ. ಅವರ ಶರೀರ ಧಾರಣೆ ನೋಡಿದಾಗಲೇ ಓ ಇವರು ದಿಗಂಬರ ಮುನಿಗಳು, ಇವರು ನಿಗ್ರಂಥರು, ವೀತರಾಗಿಗಳು, ವೀತರಾಗ ಮಾರ್ಗವನ್ನು ನಂಬುವವರು, ಇವರಿಗೆ ಕಿಂಚಿತ್ತೂ ಈ ಸಂಸಾರದ ಮೇಲೆ ಅಪೇಕ್ಷೆ ಇಲ್ಲ, ಸರ್ವಜೀವಿಗಳ ಮೇಲೂ ದಯಾಭಾವನೆ ಇಟ್ಕೊಂಡಿದ್ದಾರೆ, ಕರುಣೆ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇಷ್ಟೆಲ್ಲ ಉಪದೇಶ ಕೇವಲ ಅವರನ್ನು ನೋಡಿದ ಕೂಡಲೇ ಆಗುತ್ತೆ. ಅದಕ್ಕೆ ಅಂಥ ಧರ್ಮರಕ್ಷಕರು, ಧರ್ಮಪಾಲಕರು ಆದಂಥ ಮುನಿಗಳ ರಕ್ಷಣೆ ಆದ ದಿವಸವನ್ನೇ ರಕ್ಷಾಬಂಧನ ಮಹಾಪರ್ವ ಅಂತೇಳಿ ಜೈನ ಧರ್ಮದಲ್ಲಿ ಆಚರಿಸ್ತಾರೆ. ಏಳುನೂರು ಜನ ಮುನಿಗಳಿಗೆ ಬಂದಂಥ ಉಪದ್ರವ ದೂರ ಮಾಡಿದ ಕಾರಣವಾಗಿ ಆ ದಿನವನ್ನು ನಾವು ರಕ್ಷಾಬಂಧನ ಅಂತ ಹೇಳಿ ಆಚರಿಸುವಂಥದ್ದು. ನಮ್ಮೆಲ್ಲರ ಕರ್ತವ್ಯ ನಮ್ಮ ಧರ್ಮದ ಮೇಲೆ ಅನಾದಿ ಕಾಲದಿಂದಲೂ ತೀರ್ಥಂಕರರು ಧರ್ಮೋಪದೇಶವನ್ನು ಮಾಡಿ ತಮ್ಮ ಆತ್ಮಕಲ್ಯಾಣ ಮಾಡಿಕೊಳ್ಳುವ ಜೊತೆಗೆ ಭವ್ಯ ಜೀವಿಗಳಿಗೆ ಉಪಕಾರವಾಗಲಿ ಅಂತೇಳಿ ಉಪದೇಶವನ್ನು ಕೊಟ್ಟು ತಮ್ಮ ಜೀವನವನ್ನು ಸಾರ್ಥಕಪಡಿಸಿದ್ದಾರೆ. ಆ ಉಪದೇಶದ ಕಾರಣದಿಂದಲೇ ನಾವುಗಳು ಅನಾದಿ ಕಾಲದಿಂದಲೂ ಅಸಂಖ್ಯಾತ ಜೀವಿಗಳು ಆ ಧರ್ಮೋಪದೇಶದ ಮೂಲಕವಾಗಿ ಜಿನಧರ್ಮವನ್ನು ನಂಬಿ ನಡೀತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಅಂಥ ಮಹಾಪುರುಷರೆಲ್ಲ ಜಿನಧರ್ಮದ ರಕ್ಷಣೆಗೆ ಎಷ್ಟೆಲ್ಲ ಸಂಕಲ್ಪಬದ್ಧರಾಗಿ ಜಿನಧರ್ಮದ ಪ್ರಭಾವನೆಗೆ ಕಾರಣರಾಗಿದ್ದಾರೋ ಅಂಥ ಧರ್ಮದಲ್ಲಿ ನಾವು ಹುಟ್ಟಿ ನಮ್ಮ ಕರ್ತವ್ಯವೂ ಅಷ್ಟೇ. ಈ ದಿವಸ ನಾವು ನಮ್ಮ ಧರ್ಮವನ್ನು ರಕ್ಷಣೆ ಮಾಡ್ತೀವಿ, ನಾವು ನಮ್ಮ ಧರ್ಮದ ತತ್ವಗಳನ್ನು ಪಾಲಿಸ್ತೀವಿ, ನಾವು ನಮ್ಮ ಧರ್ಮದ ಬ ಧರ್ಮದ ಮೇಲೆ ಯಾವುದೇ ರೀತಿ ಉಪದ್ರವ ಉಪಸರ್ಗಗಳು ಏನೇ ಬರಲಿ ಅವುಗಳನ್ನು ನಾವು ತಡಿಲಿಕ್ಕೆ ಪ್ರಯತ್ನಿಸ್ತೇವೆ. ಅಂಥ ಸಂಕಲ್ಪವನ್ನು ಮಾಡುವಂಥ ದಿವಸ ಈ ರಕ್ಷಾಬಂಧನ ಪರ್ವ. ನಾವು ಪಂಚಪರಮೇಷ್ಠಿಗಳು ಹಾಗೆ ಜಿನಮೂರ್ತಿ, ಜಿನ ಆಗಮ, ಜಿನ ಚೈತ್ಯ, ಜಿನ ಚೈತ್ಯಾಲಯ ಹಾಗೂ ಜಿನ ಆಗಮ ಒಟ್ಟು ನವದೇವತೆಗಳನ್ನು ಆರಾಧಿಸ್ತೀವಿ. ಈ ನವದೇವತೆಗಳ ಮೇಲೆ ಬರುವಂಥ ಯಾವುದೇ ರೀತಿಯ ಉಪದ್ರವ ಉಪಸರ್ಗಗಳೇನಿದ್ರೂ ಅವುಗಳನ್ನು ನಾವು ದೂರ ಮಾಡಲಿಕ್ಕೆ ನಮ್ಮ ಪ್ರಾಣ ಹೋದರೂ ಸಹ ನಮ್ಮ ಧರ್ಮವನ್ನು ರಕ್ಷಣೆ ಮಾಡ್ತೀನಿ ಎನ್ನುವಂಥ ಸಂಕಲ್ಪವನ್ನು ಮಾಡಬೇಕು. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮದ ರಕ್ಷಣೆ ಮಾಡ್ತೀನಿ ಎನ್ನುವಂಥ ಭಾವನೆ ಮಾಡುವುದರ ಜೊತೆಗೆ ಆ ಧರ್ಮದ ಮೇಲೆ ನಿಷ್ಠೆ ಇಟ್ಟು ನಡೆದುಕೊಳ್ಳುವಂಥದ್ದು ಸಹ ಅಷ್ಟೇ ಕರ್ತವ್ಯವಾಗಿದೆ. ಆ ಧರ್ಮವನ್ನು ನಾವು ರಕ್ಷಣೆ ಮಾಡಲಿಲ್ಲ ಅಂತ ಹೇಳಿದರೆ ನಮಗೆ ಆ ಧರ್ಮ ರಕ್ಷಣೆ ಕೊಡೋದಿಲ್ಲ ಅನ್ನುವಂಥ ಅರ್ಥ ಈ ಸೂತ್ರದಾಗಿದೆ. ಅದರರ್ಥ ಧರ್ಮ ಬಂದು ನಮ್ಮನ್ನು ಕಾಯುವುದಿಲ್ಲ, ಆದರೆ ನಾವು ನಂಬಿರುವಂಥ ಧರ್ಮ ಯಾವ ತತ್ವ ಆದರ್ಶಗಳನ್ನು ಪಾಲಿಸ್ತಿದ್ದೀವೋ ಅದರ ಪ್ರತಿಫಲ ಪುಣ್ಯ ರೂಪದಲ್ಲಿ ಇದೆ ಎನ್ನುವಂಥದ್ದು ನಮ್ಮ ಆಗಮಗಳು ಹೇಳುವಂಥದ್ದು. ಆ ಪುಣ್ಯ ನಮ್ಮನ್ನು ಕಾಯುತ್ತೆ. ನಾವು ಧರ್ಮವನ್ನು ರಕ್ಷಣೆ ಮಾಡ್ತೀವಿ. ಎಲ್ಲ ರೀತಿಯ ಏನು ಜಿನಧರ್ಮ, ಜಿನ ಆಗಮ, ಜಿನಚೈತ್ಯ ಇತ್ಯಾದಿಗಳನ್ನು ರಕ್ಷಣೆ ಮಾಡ್ತೀವಿ ಎನ್ನುವಂಥ ಏನು ಸಂಕಲ್ಪವೇ ಇದೆ, ಆ ಸಂಕಲ್ಪವೇ ನಮ್ಮನ್ನು ಕಾಯುತ್ತೆ ಎನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಜೀವಿತದಲ್ಲಿ ನಾವು ಕನಿಷ್ಠ ದೇವಶಾಸ್ತ್ರ ಗುರುಗಳನ್ನು ಯಥೋಚಿತವಾಗಿ ನಂಬುವುದರ ಜೊತೆಗೆ ರಕ್ಷಣೆ ಮಾಡ್ತೀವಿ ಎನ್ನುವಂಥ ಸಂಕಲ್ಪವನ್ನು ಸಹ ಈ ದಿವಸ ಮಾಡಬೇಕು. ನಮ್ಮಲ್ಲಿ ಜನಿವಾರ ಹಾಕ್ಕೊಳ್ಳುವಂಥದ್ದು ಪದ್ಧತಿ ಇದೆ. ಹಾಗೆ ಆ ಜನಿವಾರವೂ ಸಹ ಈ ಎಲ್ಲ ಆದರ್ಶದ ವಿಚಾರಗಳನ್ನೇ ಹೇಳುವಂಥದ್ದು. ಸಾಮಾನ್ಯ ಅರ್ಥದಲ್ಲಿ ಹೇಳಬೇಕಾದ್ರೆ ಜನನ ಮರಣಗಳನ್ನು ನಿವಾರಣೆ ಮಾಡುವಂಥ ಸೂತ್ರವೇ ಅದು ಜನಿವಾರ. ಜ ನಿವಾರ, ಜನನ ಮರಣಗಳನ್ನು ಯಾವುದು ನಿವಾರಣೆ ಮಾಡುತ್ತೋ ಅದು ಜನಿವಾರ. ಅದನ್ನೇ ಶಾಸ್ತ್ರದ ಭಾಷೆಯಲ್ಲಿ ಹೇಳೋದಾದರೆ ರತ್ನತ್ರಯ ಸೂತ್ರ ಅಂತ ಹೇಳ್ತಾರೆ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರವೇ ನಿಜವಾಗಿಯೂ ನಮ್ಮ ಈ ಸಂಸಾರ ಬಂಧನವನ್ನು ಪಾರು ಮಾಡಲಿಕ್ಕೆ ಕಾರಣ ಆಗುವಂಥದ್ದು. ಯಾರಿಗೆ ಯಥೋಚಿತವಾದಂಥ ರತ್ನತ್ರಯಗಳ ಸಿದ್ಧಿ ಆಗೋದಿಲ್ಲ, ಅಲ್ಲಿಯವರೆಗೆ ಈ ಸಂಸಾರದಲ್ಲೇ ಇರಬೇಕಾಗತ್ತೆ. ಅದಕ್ಕಾಗಿ ಈ ಸಂಸಾರದಿಂದ ಪಾರಾಗಬೇಕು ಅಂತ ಹೇಳಿದರೆ ರತ್ನತ್ರಯದ ವಿಶುದ್ಧಿ ಆಗಬೇಕು. ರತ್ನತ್ರಯ ವಿಶುದ್ಧಿ ಆದ ಮೇಲೆ ಅದನ್ನು ಪಾಲನೆ ಮಾಡಬೇಕು. ಆ ಪಾಲನೆಯ ಮಾರ್ಗ ಮುನಿ ಮತ್ತು ಶ್ರಾವಕಾವಸ್ಥೆ ಅಂತ ಹೇಳ್ತಾರೆ. ಶ್ರಾವಕಾವಸ್ಥೆಯಲ್ಲಿ ಮೊದಲು ಪಂಚ ಅಣುವ್ರತಗಳು, ಅಷ್ಟ ಮೂಲಗುಣಗಳನ್ನು ಸರಿಯಾಗಿ ಪಾಲನೆ ಮಾಡುವ ಮೂಲಕವಾಗಿ ಆ ಉತ್ತರೋತ್ತರವಾಗಿ ನಾವು ಏನು ಅಣುವ್ರತಗಳನ್ನು ಸ್ವೀಕರಿಸ್ತೀವಿ ಅದರಲ್ಲಿ ನಿಯಮ ನಿಷ್ಠೆಗಳನ್ನು ಇಟ್ಕೊಂಡು ಮುಂದೆ ಮಹಾವ್ರತಗಳು ಮುನಿಗಳಾಗಿ ಆತ್ಮಧರ್ಮವನ್ನು ಪರಿಚಯ ಮಾಡಿಕೊಳ್ಳೋ ದೃಷ್ಟಿಯಿಂದ ಹನ್ನೆರಡು ತಪಸ್ಸುಗಳನ್ನು ಮಾಡುವ ಮೂಲಕವಾಗಿ ಗುಣಸ್ಥಾನಾರೋಹಣ ಮಾಡ್ತಾ ಆತ್ಮತತ್ವಗಳನ್ನು ತಿಳಿದುಕೊಳ್ತಾ ಅವರು ಅರಿಹಂತ ಅವಸ್ಥೆಗೆ ಹೋಗುವಂಥ ಮಾರ್ಗ ಅದು ಮುನಿ ಮಾರ್ಗ ಅಂತ ಹೇಳ್ತಾರೆ. ಎರಡೂ ಮಾರ್ಗದಲ್ಲೂ ಸಹ ರತ್ನತ್ರಯದ ಪಾಲನೆ ಅತ್ಯಂತ ಅಗತ್ಯ ಇದೆ. ಅದಕ್ಕಾಗಿ ಸನ್ಯಾ ದಿಗಂಬರತ್ವವನ್ನು ಸ್ವೀಕರಿಸಿದ ಮೇಲೆ ಅವರಿಗೆ ಯಾವುದೇ ಸೂತ್ರದ ಅಗತ್ಯ ಇಲ್ಲ. ಅವರಿಗೆ ಅವರ ಆತ್ಮ ಧ್ಯಾನ ತಪಸ್ಸಿನ, ಏಕೆಂದರೆ ಕಿಂಚಿತ್ತೂ ಪರಿಗ್ರಹದ ಅಪೇಕ್ಷೆ ಇಲ್ಲದೇ ಇರೋದರಿಂದ ಅವರ ಶರೀರದ ಮೇಲೆ ಯಾವುದೇ ಒಂದು ವಸ್ತ್ರ ಅಥವಾ ದಾರವನ್ನು ಸಹ ಧಾರಣೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಆತ್ಮ ತತ್ವವನ್ನು ಪಾಲಿಸ್ತೀನಿ ಅಂತೇಳಿ ಅವರು ಸಂಕಲ್ಪವನ್ನು ಮಾಡಿರ್ತಾರೆ. ಅದೇ ಅವರ ರತ್ನತ್ರಯ ಆ ಧರ್ಮದ ಒಂದು ಸಂಕಲ್ಪವೇ ಅದು ಸೂತ್ರದ ರೀತಿ ಇರುತ್ತೆ. ಹಾಗೆ ಶ್ರಾವಕರಾದಂಥವರಿಗೆ ಅವರು ನಿತ್ಯವೂ ಸಹ ಸಂಸಾರದ ವ್ಯವಹಾರದ ಅನೇಕ ಕೆಲಸ ಕಾರ್ಯಗಳನ್ನು ಮಾಡುವ ಮಧ್ಯೆ ತಮ್ಮ ನಿಜ ಧರ್ಮವನ್ನು ಕೆಲವೊಮ್ಮೆ ಮರೆತು ಬಿಟ್ಟು ಹೋಗ್ತಾರೆ, ಮರೆತು ಬಿಡ್ತಾರೆ, ಅಥವಾ ಅವರಿಂದ ಅಪರಾಧಗಳು ಇತ್ಯಾದಿಗಳು ಆಗುವ ಸಂಭವ ಇರುತ್ತೆ. ಆ ನಿಟ್ಟಿನಲ್ಲಿ ಅವರಿಗೆ ಇದನ್ನು ನೆನಪಿಸು ಮಾ ನೆನಪಿಸಬೇಕು, ನೆನಪು ಆಗಬೇಕು, ನಾನು ಯಾರು, ನಾನು ಏನು ಮಾಡಬೇಕು, ಯಾವುದನ್ನು ಮಾಡಬಾರದು ಅನ್ನುವಂಥದ್ದನ್ನು ನೆನಪಿಗಾಗಿಯೇ ರತ್ನತ್ರಯ ಸೂತ್ರ ಅಥವಾ ಜನಿವಾರವನ್ನು ಶರೀರದ ಮೇಲೆ ಧಾರಣೆ ಮಾಡಿಸುವಂಥದ್ದು. ತಾನು ಯಾವಾಗಲೂ ಎಚ್ಚರ ತಪ್ಪಬಾರದು, ತನ್ನ ಕರ್ತವ್ಯವನ್ನು ಪಾಲನೆ ಮಾಡುವಾಗ ಎಚ್ಚರ ತಪ್ಪಬಾರದು. ಆ ಸೂತ್ರವನ್ನು ನೋಡಿದಾಗೆಲ್ಲ ನಾನು ಶ್ರಾವಕನಿದ್ದೇನೆ, ಶ್ರಾವಕೋಚಿತವಾದಂಥ ಯಾವ ವ್ರತ ನಿಯಮಗಳಿದ್ದಾವೆ ಅವುಗಳನ್ನು ನಾನು ನಿಷ್ಠೆಯಿಂದ ಪಾಲಿಸ್ತೇನೆ, ಆ ನಿಯಮ ನಿಷ್ಠೆಯಲ್ಲಿ ಯಾವುದೇ ರೀತಿಯ ಲೋಪದೋಷ ಆಗಬಾರದು ಅನ್ನುವಂಥದ್ದನ್ನು ಪುನಃ ಪುನಃ ನಮಗೆ ನೆನಪಿಸುವಂಥದ್ದು ಆ ಜನಿವಾರ ಅಥವಾ ರತ್ನತ್ರಯ ಸೂತ್ರ ಆಗಿದೆ. ಅದಕ್ಕೆ ನಮ್ಮ ಆ ಮಂತ್ರ ಹೇಳುವಾಗ ಹೇಳ್ತಾರೆ, ಎಲ್ಲ ಜೀವಿಗಳಿಗೂ ಅಥವಾ ಭವ್ಯಾತ್ಮರಿಗೆ ನಿಜವಾಗಿಯೂ ತಮ್ಮ ಆತ್ಮ ಕಲ್ಯಾಣ ಆಗಬೇಕು ಅಂತ ಹೇಳಿದ್ರೆ ಅದು ಅರಿಹಂತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಂಡ್ರೆ ನಿಶ್ಚಿತವಾಗಿ ಅವರು ಸಿದ್ಧಾತ್ಮರಾಗ್ತಾರೆ, ಸಂಸಾರದಿಂದ ಮುಕ್ತರಾಗ್ತಾರೆ. ಅದಕ್ಕೆ ನಮಗೆ ನಿಜವಾಗಿಯೂ ಆ ಸಿದ್ಧಾತ್ಮನಾಗಬೇಕು ಅಂತ ಹೇಳಿದ್ರೆ ಆತ್ಮತತ್ವವನ್ನು ತಿಳಿದುಕೊಳ್ಳುವಂಥ ಶುದ್ಧ ಜ್ಞಾನ, ಕೇವಲ ಜ್ಞಾನ ಪ್ರಾಪ್ತಿ ಆಗಬೇಕು. ಆ ಕೇವಲ ಜ್ಞಾನ ನಮಗೆ ಪ್ರಾಪ್ತಿ ಆಗಬೇಕು ಅಂತ ಹೇಳಿದ್ರೆ ಕೇವಲ ಜ್ಞಾನ ಸಾಮ್ರಾಜ್ಯೇ ಯೌವರಾಜ ಪದಾಬ್ಜೆ ಅಂತ ಹೇಳ್ತಾರೆ. ಕೇವಲ ಜ್ಞಾನ ಅಂತ ಹೇಳಿದ್ರೆ ಅರಿಹಂತ ಅವಸ್ಥೆ, ಅರಿಹಂತ ಸ್ವರೂಪ, ಅದನ್ನು ಪ್ರಾಪ್ತಿ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ಅದು ಸಾಮ್ರಾಜ್ಯಕ್ಕೆ ನಾವು ಮಹಾರಾಜನಾಗಬೇಕು ಅಂತ ಹೇಳಿದ್ರೆ ಕೇವಲ ಜ್ಞಾನ ಅನ್ನುವಂಥದ್ದು ಮಹಾ ಸಾಮ್ರಾಜ್ಯ. ಅದು ಆ ಕೇವಲ ಜ್ಞಾನವೆಂಬ ಸಾಮ್ರಾಜ್ಯಕ್ಕೆ ಮಹಾರಾಜನಾಗಬೇಕು ಅಂತ ಹೇಳಿದ್ರೆ ಮೊದಲು ಯುವರಾಜನಾಗಬೇಕು. ಯುವರಾಜನಾಗದಲೇ ಮಹಾರಾಜನಾಗ್ಲಿಕ್ಕಲ್ಲ. ನೇರವಾಗಿ ಯಾರನ್ನ ತಗೊಂಡೋಗಿ ನೀನು ಮಹಾರಾಜ ಆಗು ಅಂತೇಳಿ ಕೂರಿಸೋದಿಲ್ಲ. ಅದೊಂದು ಪದ್ಧತಿ ಇದೆ. ಈ ರೀತಿ ಮೊದಲು ನೀನು ತಯಾರಾಗು, ನಿನ್ನ ಕರ್ತವ್ಯಗಳು ಯುವರಾಜನಾಗಿದ್ದುಕೊಂಡು ಪ್ರಜೆಗಳ ವಿಶ್ವಾಸವನ್ನು ಗೆಲ್ಲು, ಪ್ರಜೆಗಳ ಪ್ರೀತಿಯನ್ನು ಮಾಡುವಂಥದ್ದು ಕಲಿ. ಈ ರೀತಿಯಾಗಿ ಒಬ್ಬ ರಾಜನನ್ನು ತಯಾರು ಮಾಡುವಂಥ ಕ್ರಮ ಏನಿದೆ ಅಂದರೆ ಮೊದಲು ಯುವರಾಜ, ನಂತರ ಮಹಾರಾಜ. ಹಾಗೆಯೇ ಈ ಧರ್ಮ ಸಾಮ್ರಾಜ್ಯದಲ್ಲಿ ಕೇವಲ ಜ್ಞಾನವೆಂಬ ಸಾಮ್ರಾಜ್ಯವನ್ನು ಆಳಬೇಕು ಅಂತ ಹೇಳಿದ್ರೆ ಮೊದಲು ಯುವರಾಜನಾಗಬೇಕಾಗತ್ತೆ. ಅದಕ್ಕೆ ಕೇವಲ ಜ್ಞಾನ ಸಾಮ್ರಾಜ್ಯೇ ಯೌವರಾಜ ಪದಾಬ್ಜೆ. ಕೇವಲ ಜ್ಞಾನ ಸಾಮ್ರಾಜ್ಯವನ್ನು ಆಳಬೇಕು ಅಂತ ಹೇಳಿದ್ರೆ ಮೊದಲು ಯುವರಾಜನಾಗಬೇಕಾಗತ್ತೆ. ಆ ಯುವರಾಜ ಅವಸ್ಥೆ ಯಾವುದು ಅಂತ ಹೇಳಿದ್ರೆ ಕೇವಲ ಜ್ಞಾನ ಸಾಮ್ರಾಜ್ಯ ಯೌವರಾಜ ಪದಾಬ್ಜೆ ರತ್ನತ್ರಯ ಮಹಾಸೂತ್ರಂ ಕಂಠಾಭರಣಮಸ್ತನ.
ಯಾವಾಗ ಅವರು ಕಂಠದಲ್ಲಿ, ಕುತ್ತಿಗೆಯಲ್ಲಿ, ಕೊರಳಲ್ಲಿ ರತ್ನತ್ರಯ ಸೂತ್ರ ಧಾರಣೆ ಮಾಡಿರ್ತಾರೋ ಆ ಸಂದರ್ಭದಲ್ಲಿ ಅವನು ನಿಜವಾಗಿಯೂ ಆ ಕೇವಲ ಜ್ಞಾನ ಸಾಮ್ರಾಜ್ಯಕ್ಕೆ ಈಗ ಯೋಗ್ಯನಾಗಿದ್ದಾನೆ, ಯುವರಾಜನಾಗಲಿಕ್ಕೆ ಯೋಗ್ಯನಾಗಿದ್ದಾನೆ ಅನ್ನುವಂಥದ್ದು ಸೂಚಿಸುತ್ತೆ. ಮೋಕ್ಷ ನಾವು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಅವನು ಯೋಗ್ಯನಿದ್ದಾನೆ ಅನ್ನುವಂಥ ಅರ್ಥ. ಆ ನಿಟ್ಟಿನಲ್ಲಿ ನಾವು ಅಂದರೆ ಶ್ರಾವಕನಾದರೆ ಮುಂದೆ ಮುನಿಯಾಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಯಾವತ್ತೂ ಸಹ ದೇವಶಾಸ್ತ್ರಗಳ ಶ್ರದ್ಧೆ ಇಲ್ಲದೆ, ವ್ರತ ಪಾಲನೆ ಮಾಡದೆ, ಸಂಯಮ ಇಲ್ಲದೆ ಮುನಿ ಆಗಲಿಕ್ಕೆ ಸಾಧ್ಯವಿಲ್ಲ. ಮುನಿ ಆಗಬೇಕು ಅಂತ ಹೇಳಿದ್ರೆ ಶ್ರಾವಕನಾಗಬೇಕು ಮೊದಲು. ಶ್ರಾವಕನಾದ ಮೇಲೆ ಮುನಿ ಆಗಲಿಕ್ಕೆ ಸಾಧ್ಯ ಇರುವಂಥದ್ದು. ಅದಕ್ಕೆ ಯುವ ಯಾರು ಶ್ರಾವಕನಾಗ್ತಾರೋ ಅವನೇ ಮುಂದೆ ಕೇವಲ ಜ್ಞಾನ ಸಾಮ್ರಾಜ್ಯವನ್ನ ಆಳ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಜೈನಾಗಮಗಳಲ್ಲಿ ಮೊದಲು ಶ್ರಾವಕನಾಗಬೇಕು ಅಂದ್ರೆ ಅಷ್ಟಮೂಲ ಗುಣಗಳನ್ನ ಧಾರಣೆ ಮಾಡಬೇಕಾಗತ್ತೆ. ಹಾಗೆ ಭಗವಂತನಾಗಬೇಕು ಅಂತ ಹೇಳಿದಾಗ, ಭಗವಂತನಾದಾಗ ಅಲ್ಲಿ ಆ ಮತ್ತೆ ಶುದ್ಧವಾದಂಥ ಜ್ಞಾನಗಳು, ಕ್ಷಾಯಿಕ ಸಮ್ಯಕ್ತ್ವಾದಿ ಎಂಟು ಗುಣಗಳು ಪ್ರಾಪ್ತಿಯಾಗುತ್ತೆ. ನೀವು ಮೊದಲು ಯಾವ ಎಂಟು ಗುಣಗಳನ್ನು ಧಾರಣೆ ಮಾಡಿದ್ರೋ ಅದು ಮುಂದೆ ಸಿದ್ಧಾಲಯಕ್ಕೆ ಹೋಗುವಂಥ ಎಂಟು ಗುಣಗಳ ಪ್ರಾಪ್ತಿಗೆ ಆತ್ಮತತ್ವವನ್ನು ತಿಳಿದುಕೊಳ್ಳಿಕ್ಕೆ ಕಾರಣ ಆಗುತ್ತೆ. ಆ ನಿಟ್ಟಿನಲ್ಲಿ ರತ್ನತ್ರಯ ಸೂತ್ರ ಅಥವಾ ಜನಿವಾರ ಅನ್ನುವಂಥದ್ದು ನಮ್ಮ ಕೊರಳಲ್ಲಿ ಇದ್ದಾಗೆಲ್ಲ ನಾವುಗಳು ಯಾವುದೇ ಸಂದರ್ಭದಲ್ಲಿ ಶ್ರಾವಕೋಚಿತವಾದ ವ್ರತ ನಿಯಮಗಳನ್ನು ಬಿಟ್ಟು ಬೇರೆ ಯಾವುದೇ ರೀತಿ ನಮ್ಮಿಂದ ಮಿಥ್ಯಾತ್ವಕ್ಕೆ ಸಂಬಂಧಪಟ್ಟಿದ್ದಿರಲಿ, ವ್ಯಸನಗಳು ಯಾವುದೇ ಇರಲಿ, ಜನಿವಾರ ಹಾಕಿಕೊಂಡು ಯಾವುದೇ ಕಾರಣಕ್ಕೂ ನಾವು ವ್ಯಸನಗಳನ್ನು ಮಾಡುವಂಥದ್ದು ಅಥವಾ ನಮ್ಮ ನಿಯಮಗಳನ್ನು ಸುಮ್ಮನೆ ಅದೊಂದು ದಾರ ಅಂತ ಹೇಳಿ ತಿಳಿದುಕೊಳ್ಳುವಂಥದ್ದು ಅಜ್ಞಾನವಾಗುತ್ತೆ. ಆ ನಿಟ್ಟಿನಲ್ಲಿ ಆ ಜನಿವಾರ ಇದೆ ಅಂತ ಹೇಳಿದ್ರೆ ನಾವು ಶ್ರಾವಕರಿಗೆ ಸಂಬಂಧಪಟ್ಟ ವ್ರತ ನಿಯಮಗಳನ್ನು ನಿಯಮ ನಿಷ್ಠೆಯಿಂದ ಪಾಲಿಸಬೇಕು. ಒಂದು ವೇಳೆ ನಮ್ಮಿಂದ ಅಜ್ಞಾನದಿಂದ ಏನಾದರೂ ಆ ಪಾಲನೆ ಮಾಡುವಂಥ ಸಂದರ್ಭದಲ್ಲಿ ಬಿಟ್ಟು ಹೋದರೂ ವ್ರತ ನಿಯಮಗಳು ಪುನಃ ಪ್ರಾಯಶ್ಚಿತ್ತ ವಿಧಿಯನ್ನು ಪಡೆದುಕೊಂಡು ಮತ್ತೆ ಅದನ್ನು ಮುಂದುವರಿಸಬೇಕು ಅನ್ನುವಂಥದ್ದನ್ನು ಆಚಾರ್ಯರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ದೇವಪೂಜಾ ಗುರುಪಾಸ್ತಿ ಸ್ವಾಧ್ಯಾಯಂ ಸಂಯಮಂ ತಪ ದಾನಶ್ಚೈತಿ ಗೃಹಸ್ಥಾನಿ ಷಟ್ಕರ್ಮಾಣಿ ದಿನೇ ದಿನೇ ಅನ್ನುವಂಥದ್ದನ್ನು ಏನು ಹೇಳಿದ್ದಾರೆ. ಶ್ರಾವಕೋಚಿತವಾದಂಥ ಆರು ಕ್ರಿಯೆಗಳನ್ನು ನಿಯಮಬದ್ಧವಾಗಿ ನಿಷ್ಠೆಯಿಂದ ಪಾಲಿಸ್ತೀನಿ ಅಂತ ಹೇಳಿ ಅದಕ್ಕೆ ನಾವು ಏನಾದರೂ ಒಂದು ಪೂಜೆ ಮಾಡುವಾಗ ಯಾವ ರೀತಿ ತಾತ್ಕಾಲಿಕವಾಗಿ ಸಂಕಲ್ಪಕ್ಕಾಗಿ ಕಂಕಣವನ್ನು ಕಟ್ತೀವಿ, ಅದು ತಾತ್ಕಾಲಿಕ, ಆರಾಧನೆ ಮುಗಿಯುವವರೆಗೆ ಮಾತ್ರ ಅದು. ಆದರೆ ನಮ್ಮ ಆತ್ಮಾರಾಧನೆಯನ್ನು ಮಾಡಿಕೊಳ್ಳಿಕ್ಕೆ ಶಾಶ್ವತವಾಗಿಯೂ ನಮಗೆ ಪದೇ ಪದೇ ನೆನಪು ಕೊಡುವಂಥ ಈ ಕಂಕಣ ಇರೋವರೆಗೂ ನಾವು ಯಾವುದೇ ರೀತಿಯ ವಿಕಲ್ಪಗಳನ್ನು ಮಾಡ್ಕೊಳ್ಳೋದಿಲ್ಲ. ಹಾಗೆ ಕಂಠದಲ್ಲಿ ಎಲ್ಲಿವರೆಗೆ ಜನಿವಾರ ಅಥವಾ ರತ್ನತ್ರಯ ಸೂತ್ರ ಇದೆಯೋ ಅಲ್ಲಿವರೆಗೂ ನಾವು ಸಂಸಾರದ ಈ ಗೃಹಸ್ಥ ಜೀವನದ ವಿಪರೀತವಾದಂಥ ಮಾರ್ಗದಲ್ಲಿ ಹೋಗೋದಿಲ್ಲ ಅನ್ನುವಂಥ ಸಂಕಲ್ಪ ಮಾಡುವಂಥದ್ದೇ. ಅದರಿಂದ ಏನಾಗುತ್ತೆ, ಅದೇ ರಕ್ಷಾಬಂಧನ. ನೀವು ಯಾವ ನಿಮ್ಮ ಆತ್ಮರಕ್ಷಣೆಯನ್ನು ಮಾಡ್ಕೊಳ್ತೀನಿ, ನನ್ನ ಆತ್ಮ ಯಾವುದೇ ವ್ಯಸನಕ್ಕೆ ಹೋಗದ ರೀತಿ ನೋಡ್ಕೊಳ್ತೀನಿ, ನನ್ನ ಈ ಪರ್ಯಾಯದಲ್ಲಿ ಯಾವುದೇ ವ್ಯಸನಗಳನ್ನು ಮಾಡುವುದಿಲ್ಲ, ಅಥವಾ ಈ ಪರ್ಯಾಯದಲ್ಲಿ ಇರುವಷ್ಟು ದಿನ ಧರ್ಮವನ್ನು ಪಾಲಿಸ್ತೀನಿ, ಆ ಭಗವಂತ ಹೇಳಿದಂಥ ಯಾವ ಧರ್ಮ ಇದೆ ಅದರಲ್ಲೇ ನಡೀತೀನಿ ಎನ್ನುವಂಥ ಮಾ ಭಾವನೆ ಮಾಡುವಂಥದ್ದು, ಸಂಕಲ್ಪ ಮಾಡುವಂಥದ್ದೇನಿದೆ ಅದೇ ರಕ್ಷಾ ಬಂಧನ ಆಗಿದೆ. ಆ ನಿಟ್ಟಿನಲ್ಲಿ ಗೃಹಸ್ಥರಿಗೆ ಎರಡು ಜನಿವಾರ ಹಾಕ್ಕೊಳ್ಳುವಂಥದ್ದು, ಯಾರು ಮದುವೆ ಆಗಿಲ್ಲ ಅವರು ಸಿಂಗಲ್ ಜನಿವಾರ ಹಾಕ್ಕೊಳ್ಳುವಂಥದ್ದು, ಇವರೆಲ್ಲವೂ ಸಹ ಆ ರತ್ನತ್ರಯದಲ್ಲಿ ಏಳು ತತ್ವಗಳು, ಆರು ದ್ರವ್ಯಗಳು, ಪಂಚಾಸ್ತಿಕಾಯಗಳ ಸ್ವರೂಪವನ್ನು ಹೇಳಿದ್ದಾರೆ. ಇವೆಲ್ಲವೂ ಸೇರಿ ಮೋಕ್ಷ ಮಾರ್ಗ ಆಗುತ್ತೆ ಎನ್ನುವಂಥದ್ದು ತಾತ್ಪರ್ಯ ಆಗಿದೆ. ದಾರಗಳು ಬೇರೆ ಬೇರೆ ಆಗಿದ್ರು ಗಂಟನ್ನು ಹಾಕುವಾಗ ಒಂದೇ ಗಂಟನ್ನು ಹಾಕಿದ್ದಾರೆ. ಹಾಗೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅನ್ನುವಂಥದ್ದು ಮೂರು ಶಬ್ದಗಳು ಆದರೂ ಆ ಮೂರೂ ಸೇರಿದರೆ ಮೋಕ್ಷ ಮಾರ್ಗ, ಒಂದು ಮಾರ್ಗ ಸಿದ್ಧಿ ಆಗುತ್ತೆ ಅನ್ನುವಂಥದ್ದು ಅರ್ಥ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತಿನ ದಿವಸ ಭಗವಂತನ ಸಾಕ್ಷಿ ಪೂರ್ವಕವಾಗಿ ಜೈನ ಧರ್ಮದ ರಕ್ಷಣೆಯನ್ನು ಮಾಡ್ತೀವಿ, ಜೈನ ಮುನಿಗಳನ್ನು ರಕ್ಷಣೆ ಮಾಡ್ತೀವಿ, ಜೈನ ಶಾಸ್ತ್ರವನ್ನು ರಕ್ಷಣೆ ಮಾಡ್ತೀವಿ. ಎಲ್ಲೇ ಇರಲಿ ನಮ್ಮ ಜೀವಿತದಲ್ಲಿ ಒಬ್ಬರಾದರೂ ಯಾವುದೇ ಮುನಿಗಳ ಒಂದು ಸೇವೆಯನ್ನು ಮಾಡುವಂಥದ್ದು, ಯಾವುದೇ ಒಂದು ಶಾಸ್ತ್ರದ ಮೇಲೆ ಅಥವಾ ಇತರೆ ವಿಪರೀತವಾದಂಥ ವಿಚಾರಗಳು ಬಂದಾಗ ಆ ಶಾಸ್ತ್ರದ ರಕ್ಷಣೆ ಮಾಡ್ತೀನಿ ಎನ್ನುವಂಥದ್ದು, ಧರ್ಮದ ಹಾನಿ ಆಗ್ತಿರುವಂಥ ಸಂದರ್ಭದಲ್ಲಿ ಯಾರಿಂದಲಾದರೂ ಧರ್ಮವನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಧರ್ಮ ಪ್ರಚಾರ ಮಾಡುವಂತೆ ಪ್ರಚೋದಿಸಿ ಧರ್ಮ ರಕ್ಷಣೆ ಮಾಡ್ತೀನಿ ಎನ್ನುವಂಥದ್ದನ್ನು ನಾವು ಸಂಕಲ್ಪಬದ್ಧರಾಗಬೇಕು. ನಮ್ಮ ಜೈನ ಕ್ಷೇತ್ರಗಳು, ಜೈನ ಮಂದಿರಗಳನ್ನು ರಕ್ಷಣೆ ಮಾಡ್ತೀನಿ ಎನ್ನುವಂಥ ಕರ್ತವ್ಯ ಆಗಬೇಕು. ಹಾಗೆ ಉತ್ತಮವಾದಂಥ ಸಂಸ್ಕಾರಗಳ ಜೊತೆಗೆ ನಮ್ಮ ಗೃಹಸ್ಥ ಜೀವನದ ಯಾವ ಸಂಬಂಧಗಳಿದ್ದಾವೆ, ಗಂಡ ಹೆಂಡತಿ, ತಂದೆ ತಾಯಿಗಳು, ಅಕ್ಕ ತಮ್ಮ, ಮಕ್ಕಳು, ಇವೆಲ್ಲ ಸಂಬಂಧಗಳೇನಿದ್ದಾವೆ ಆ ಎಲ್ಲ ಸಂಬಂಧಗಳನ್ನು ಯಥೋಚಿತವಾಗಿ ನಾನು ಪಾಲಿಸ್ ಅವರನ್ನು ಗೌರವಿಸುವ ಜೊತೆಗೆ ಅವರನ್ನು ಸಹ ರಕ್ಷಣೆ ಮಾಡ್ತೀನಿ ಎನ್ನುವಂಥ ಭಾವನೆಯನ್ನು ಈ ರಕ್ಷಾಬಂಧನ ಪರ್ವ ನಿಮಿತ್ತ ಎಲ್ಲರೂ ಮಾಡಬೇಕು. ಆ ನಿಮಿತ್ತವಾಗಿ ನಮ್ಮ ದೇಶ, ರಾಷ್ಟ್ರ, ವಿಶ್ವದ ರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಎಲ್ಲಿ ಅನೀತಿ ಅನ್ಯಾಯ ಆಗುತ್ತೆ ಅದನ್ನು ವಿರೋಧಿಸಿ ಒಳ್ಳೆಯ ಒಂದು ಪರಿಸರ ಅಥವಾ ಗೃಹಸ್ಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ, ಸದೃಢವಾದ ಸಮಾಜ ನಿರ್ಮಾಣ ಮಾಡುವಂಥ ಕರ್ತವ್ಯ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ದೇಶ ರಕ್ಷಣೆ, ರಾಷ್ಟ್ರ ರಕ್ಷಣೆ ಹಾಗೂ ಆತ್ಮರಕ್ಷಣೆ ಮಾಡಿಕೊಳ್ಳುವಂಥ ಭಾವನೆಯೊಂದಿಗೆ ಈ ರಕ್ಷಾಬಂಧನ ಪರ್ವವನ್ನು ನಾವೆಲ್ಲರೂ ಆಚರಿಸೋಣ. ತಮ್ಮೆಲ್ಲರಿಗೂ ಈ ಮಹಾಪರ್ವದ ಆಶೀರ್ವಾದ, ಅನುಗ್ರಹ ಮತ್ತು ಶುಭಾಶಯಗಳು ಇರಲಿ. ತಮ್ಮೆಲ್ಲರ ಒಂದು ಜೀವನದಲ್ಲಿ ಧರ್ಮ ನಿಮ್ಮನ್ನು ರಕ್ಷಿಸಲಿ. ಆ ಧರ್ಮವನ್ನು ರಕ್ಷಿಸುವ ಭಾವನೆ ನಿಮ್ಮಲ್ಲಿ ಇನ್ನಷ್ಟು ಹೆಚ್ಚಾಗಲಿ ಅಂತೇಳಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.